ನಮಸ್ಕಾರ ವೀಕ್ಷಕರೇ. ಸೊ ಅನಿಲ್ ಅವರೇ, SMS meditation ಬಿಟ್ಟು ನಿಮ್ಮ ಲೈಫಲ್ಲಿ ಬೇರೆ ಒಂದಷ್ಟು ಅನುಭವಗಳನ್ನ ನೀವು ಏನಾದರೂ ಸ್ಪೆಷಲ್ ಅನುಭವಗಳು ನಿಮ್ಗೆ ಆಗಿದೆಯಾ ಜೀವನದಲ್ಲಿ, ನಿಮ್ಮ ಜೀವನದಲ್ಲಿ?
ನಮಸ್ಕಾರ. ಇದೆ ತುಂಬ ಅನುಭವಗಳಿದೆ. ಅದು ಏನು ಸಡನ್ ಆಗಿ ಒಂದೊಂದಾಗಿ ನೆನಪಿ ಬರಲ್ಲ, ಸಿಕ್ಕಾಪಟ್ಟೆ ಇದೆ.
ಹ್ಞೂ
ಯಾಕೆಂದರೆ ಒಂದು ವರ್ಷ ಆಯ್ತು ನಾನು ಈ meditation ಮಾಡೋದು.
ಹ್ಞೂ
ಪ್ರತಿಯೊಂದು ಏನು ಆ 41 days meditation ಏನು ಮಾಡ್ತೀವಿ, ಸೊ ಅವಾಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಅನುಭವಗಳಾಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಸೊ ಒಂದನ್ನ ನೆನೆಸ್ಕೊಂಡ್ರೆ ಲಾಸ್ಟ್ ಟೈಮ್ ಒಂದ್ಸಲಿ ಕೇರಳ ಹೋಗಿದ್ವಿ.
ಹ್ಞೂ
ಸೊ ಕೇರಳ ಹೋದಾಗ ನಾನು ಗುರೂಜಿಯನ್ನ ಬೇರೊಂದು ಕಡೆ ನೋಡಿದೆ ನಾನು. ಸೊ ಅದೊಂದು ನಮ್ಮ tasmai guruji.
ಯಾರು? tasmai ಗುರುಜಿಯವರು.
ಹೌದೌದು.
ಹಾಂ.
ಸೊ ನನ್ನ ವೈಫಿಗೆ ಯಾವಾಗಲೂ meditation ಮಾಡ್ಬೇಕಾದ್ರೆ ಸೊ ನಮ್ಮ ಜೀಸಸ್ ಅಂದ್ರೆ ಅವರು ಕ್ರಿಶ್ಚಿಯನ್ ಇದ್ದಾರಲ್ಲ, ನಿಮ್ಗೆ ಗೊತ್ತಿದೆ, ನಾನು ಲಾಸ್ಟ್ ಎಪಿಸೋಡೆಲ್ಲ ಹೇಳಿದ್ದೀನಿ.
ಹ್ಞೂ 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 ಹ್ಞೂ
ಸೊ ಜೀಸಸ್ ಯಾವಾಗ ಕಾಣಿಸ್ಕೊಳ್ತಾರೆ, ಪಕ್ಕದಲ್ಲಿ ಗುರೂಜಿ ಕಾಣಿಸ್ಕೊಳ್ತಾರೆ.
ಅವ್ರ ಧ್ಯಾನದಲ್ಲಿ.
ಸೊ ವೈಫ್ಗೆ ಧ್ಯಾನದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ನನಗೂ ತುಂಬ ಸಲ ಅಂದ್ರೆ ಬೇರೆ ಬೇರೆ ಏನು ರೂಪದಲ್ಲೆಲ್ಲ ಕಾಣಿಸ್ಕೊಂಡಿದ್ದಾರೆ. ಸೊ ಅದು ಇರಲಿ.
ಹ್ಞೂ ಹ್ಞೂ
ಸೊ ತುಂಬ ಈಗ ಕನ್ನಡದವರಿಗೆಲ್ಲ ಸಿಕ್ಕಾಪಟ್ಟೆ ಅನುಭವ ಆಗ್ಬಿಟ್ಟಿದೆ.
ಓಕೆ.
ಕೆಲವರಿಗೆ ಏನು ಶಿವನ ರೂಪದಲ್ಲಿ ಕಾಣುವಂಥದ್ದು, ಕೆಲವರಿಗೆ ವಿಷ್ಣು ಭಗವಂತನ ರೂಪದಲ್ಲಿ ಕಾಣುವಂಥದ್ದು, ಕೆಲವರಿಗೆ ಕಲ್ಕಿ ರೂಪದಲ್ಲಿ ಕಾಣುವಂಥದ್ದು, ಈ ರೀತಿ ಬೇರೆ ಬೇರೆ ಈ ಕನ್ನಡದವರೇ ಸಿಕ್ಕಾಪಟ್ಟೆ ಅನುಭವ ಆಗ್ಬಿಟ್ಟಿದೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಒಬ್ಬೊಬ್ಬರು ಒಂದೊಂದು ರೂಪ.
ಹ್ಞೂ
ಆ ಲಾಸ್ಟ್ ಟೈಮ್ ಇವರು ಯಾರವರು ತೇಜಸ್ವಿನಿ ಮಾತಾಡಿದ್ರ.
ಹಾಂ, ಲಾಸ್ಟ್ ಇಲ್ಲಿ ಬಂದಿದ್ರಲ್ಲ ಒಂದ್ಸರಿ ಶೂಟಿಂಗ್ ಮಾಡಿದ್ವಿ.
ಸೊ ಅವರಿಗೆ ಏನು ಗುರೂಜಿಯವರು ಒಂದ್ಸಲ ಏನು ಶ್ರೀರಾಮನಾಗಿ, ಅವರ ಧರ್ಮಪತ್ನಿ ಸೀತೆಯಾಗಿ, ಇಬ್ಬರು ಮಕ್ಕಳಿದ್ದಾರೆ ಲವಕುಶರಾಗಿ ಸೊ ತೋರಿಸ್ಕೊಟ್ಟಿದ್ದಾರೆ.
ಹ್ಞೂ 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 ಓಕೆ ಓಕೆ, ಇವರು ಸೂಪರ್.
ಸೊ ಹಂಗೆ ಅದು ಯೂನಿವರ್ಸ್ ಮಾಡುವಂಥದ್ದು. ಸೊ ಅದು ಬೇರೆ ಬೇರೆ ರೂಪದಲ್ಲಿ ತೋರಿಸ್ಕೊಡುತ್ತೆ.
ಹ್ಞೂ ಹ್ಞೂ
ಒಂದ್ಸಲಿ ಹಿಂಗೆ ನಾವು ಇಲ್ಲಿಂದ ಏನು ಕೇರಳ ಹೋಗಿದ್ದು, ವೈಫ್ ಮನೆ ಕೇರಳ ಅಲ್ವಾ.
ಹ್ಞೂ
ಸೊ ಹಂಗೆ ಅವರು ಕ್ರಿಶ್ಚಿಯನ್ ಇದ್ದಾರೆ ಅಂತ ನಾನು ಹೇಳ್ದೆ ಅಲ್ಲ ಆಲ್ರೆಡಿ.
ಹ್ಞೂ
ಸೊ ಅವರ ನೆಂಟರ ಮನೆಗೆ ಒಂದ್ಸಲಿ ಹೋಗಿದ್ದು, ಕಾಫಿ ಕುಡಿತಾ ಇದ್ದು.
ಹ್ಞೂ ಹ್ಞೂ
ಸೊ ಅಲ್ಲಿ ಅವ್ರದ್ದು ಏನು ದೇವರ ರೂಪ ಎಲ್ಲ ತುಂಬ ಇಟ್ಟಿದ್ದಾರೆ ಸೊ ಹಾಲಲ್ಲಿ.
ಹ್ಞೂ ಹ್ಞೂ
ಸೊ ಕೂತ್ಕೊಂಡು ನಾನು ಹಿಂಗೆ ನೋಡ್ತಾ ಇದ್ದೆ. ಸೊ ಜೀಸಸ್ದೊಂದು ಫೋಟೋ ಇತ್ತು. ಸೊ ಅವಾಗ ನನಗೆ ಜೀಸಸ್ ಅಂದರೆ ತುಂಬ ಇಷ್ಟ, ನನಗೆ ಫಸ್ಟಿಂದನೇ ಇಷ್ಟ ಅದು.
ಹ್ಞೂ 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 ಹ್ಞೂ
ಸೊ ಹಿಂಗೆ ನೋಡ್ತಾ ಇದ್ದೆ, ಆ ಫೇಸಲ್ಲಿ ಒಂದು ಅಂದರೆ ಒಂದು ಸ್ಮೈಲ್ ಕಾಣ್ತದೆ ಫೋಟೋದಲ್ಲಿ.
ಹ್ಞೂ
ಇದೇನಪ್ಪ ಇದು ಹಿಂಗೆ ಸ್ಮೈಲ್ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ನೋಡ್ತೀನಿ, ಮತ್ತೆ ನಗ್ತಾ ಇದ್ದಾರೆ.
ಹಾಂ. <laughs>
ಏನು ನನಗೆ ಸ್ವಲ್ಪ ಏನೋ ಒಂಥರ ಆಗ್ಬಿಡ್ತು, ಏನು ಭ್ರಮೆಗೆ ಏನಾದ್ರು ಹೋಗ್ಬಿಟ್ನಂತ ನಾನು ನೋಡ್ತೀನಿ.
ಹ್ಞೂ
ಪಕ್ಕದಲ್ಲಿ ವೈಫ್ ಕೂತಿದ್ದಾರೆ, ಮತ್ತೆ ಅವ್ರದ್ದು ನೆಂಟರು ಯಾರೋ ಕೂತಿದ್ದಾರೆ, ಏನೋ ಟೀ ಏನೋ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಕೆಲವರು.
ಹ್ಞೂ ಹ್ಞೂ
ಸೊ ಹಂಗೆ ಮತ್ತೆ ಹಿಂಗೆ ನೋಡ್ತಾ ಇದ್ದೀನಿ, ಆ ಜೀಸಸ್ದು ಮುಖ ಹಂಗೇ ಚೇಂಜ್ ಆಗ್ಬಿಟ್ಟು tasmai guruji ಅವ್ರದ್ದು ಆ ಮುಖ ಬಂತು.
ಓಕೆ, ಸಿಂಕ್ ಆಯ್ತಲ್ಲಿ. ಹ್ಞೂ
ನನಗೆ ಮತ್ತೇನೋ ಡೌಟು, ನಾನು ಏನು ನಾನು ಕಲ್ಪನೆ ಮಾಡ್ಕೊಳ್ತಾ ಇದ್ದೀನಿ, ಭ್ರಮೆ ಹೋಗ್ತಾ ಇದ್ದೀನಿ ಅಂತ.
ಹ್ಞೂ ಹ್ಞೂ
ಮೆಲ್ಲ ವೈಫನ್ನ ಟಚ್ ಮಾಡಿದೆ, ನೋಡಲ್ಲಿ ಜೀಸಸ್ ಮುಖ ಏನು ನಮ್ಮ ಗುರುಜಿ ಮುಖ ಥರ ಕಾಣ್ತಾ ಇದೆ ಅಂತ ಹಿಂಗೆ ಕೇಳಿದೆ.
ಹ್ಞೂ
ಅವರು ಹಿಂಗೆ ನೋಡ್ಬಿಟ್ಟು ಅವರು ಶಾಕ್ ಆಗ್ಬಿಟ್ರು, ಅವ್ರಿಗೂ ಕಾಣಿಸ್ತು.
ಅವ್ರಿಗೂ ಕಾಣಿದೆ. ಸೂಪರ್. ಹ್ಞೂ ಹ್ಞೂ
ಪಕ್ಕ ಅವ್ರು ಹೌದಲ್ಲ ಅಯ್ಯೋ ಗುರುಜಿ ಮುಖ ಅಂತ.
ಹ್ಞೂ
ಮತ್ತೆ ಅವರು ಏನು ಪಕ್ಕದಲ್ಲಿ ಬೇರೆಯವರು ಇದ್ದಲ್ಲ, ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಐಡಿಯಾ ಇಲ್ಲಲ್ಲ. ಸೊ ಹಂಗಾಗಿ ನಾವೇನು ಹೇಳಕ್ ಹೋಗಿಲ್ಲ, ಮತ್ತೆ ಹಂಗೆ ಸೀಕ್ರೆಟ್ ಆಗಿಟ್ಟು.
ಹಾಂ ಹಾಂ.
ಮತ್ತೆ ಅದನ್ನ ಕ್ಲಾಸಲ್ಲಿ ಬಂದು ಗುರುಗಳ ಜೊತೆ ಹೇಳ್ದೆ, ಗುರುಗಳು ನಕ್ಕರು ಅಷ್ಟೇ, ಬೇರೆ ಏನು ಹೇಳಲಿಲ್ಲ ಅವರು.
<laughs>
ಸೊ ಹಂಗೆ ಈ ರೀತಿ <laughs> ಒಂದು ಅನುಭವ ಇತ್ತು.
ಹ್ಞೂ ಸೂಪರ್.
ಸೊ ಡಿಫ್ರೆಂಟ್ ಅನುಭವ.
ಸೊ ಕ್ಲಾಸಲ್ಲಿ ಕೂಡ ಸುಮಾರು ಜನ ಅನುಭವಗಳಾಗೈತೆ ಅಂತ ಹೇಳಿದ್ರಿ.
ಹೌದೌದು.
ಬೇರೆ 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 ವಿಚಿತ್ರವಾಗಿ ಆಗಿರೋ ಅನುಭವಗಳು ಬೇರೆ ನಿಮ್ಗೆ ಹೇಳಿರ್ತಾರೆ, ಈ ಥರ ನನಗೆ ಅನುಭವ ಆಯಿತು ಅಂತ. ಆ ಥರ ಆಗಿರೋ ಅನುಭವಗಳು ಯಾವೆಲ್ಲ ಯಾವೆಲ್ಲ ಹೇಳಿ, ಏನು ಸಮಸ್ಯೆ,
ಅಂದ್ರೆ ಕಾಯಿಲೆ ವಾಸಿಯಾಗಿ ಇರೋರು ತುಂಬಾ ಜನ ಇದ್ದಾರೆ. ಸಿಕ್ಕಾಪಟ್ಟೆ ಏನು ಸರ್ಜರಿ ನಡೀತಿದೆ ತುಂಬಾ ಜನಕ್ಕೆ, ಆಪರೇಷನ್ ನಡೆದಿದೆ.
ಯಾವ ಕಾಯಿಲೆಗೆ? ಹಾಂ.
ಸೊ ಏನಾದರೂ ಚೆಸ್ಟ್ ಪ್ರಾಬ್ಲಮ್ ಅದು ಇದೆಲ್ಲ ಇರುತ್ತಲ್ವ, ಸೊ ಎದೆದು ಆಪರೇಷನ್ ಎಲ್ಲ ನಡೆದಿದೆ, ಹಾರ್ಟ್ ಆಪರೇಷನ್ ಎಲ್ಲ ನಡೆದಿದೆ, ಕಣ್ಣುದು ಸೊ ಇದೆಲ್ಲ ಆಗಿದೆ.
ಹ್ಞೂ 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 ಹ್ಞೂ
ಕೆಲವರಿಗೆ ಏನು ಕಣ್ಣು ಬ್ಲರ್ ಆಗಿರುವಂಥವ್ರು, ಅಂದ್ರೆ ಅಷ್ಟು ಏನು ದೃಷ್ಟಿ ಕಡಿಮೆ ಇರೋರಿಗೆಲ್ಲ ದೃಷ್ಟಿ ಕ್ಲಿಯರ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಕೆಲವರಿಗೆ ತಲೆಯಲ್ಲಿ ಕೂದಲು ಬಂದಿದೆ. ಅದನ್ನು ನಾನು ಇವಾಗ ಹೇಳಕ್ ಬಂದೆ.
ಹೇಳಿ ಹೇಳಿ.
ಇವಾಗ ನನಗೆ ಅದು ಒಂದು ಇವಾಗ ನೆಕ್ಸ್ಟ್ ನೋಡೋಣ. ಇವಾಗ ಇಷ್ಟೆಲ್ಲ ನಡೀತಾ ಇದೆ ಅದ್ಭುತ ಧ್ಯಾನದಲ್ಲಿ.
ಹ್ಞೂ.
ಸೊ ಇವಾಗ ನನಗೂ ನೋಡಿ ಇಲ್ಲಿ ಕೂದಲು ಏನು ಕಡಿಮೆ ಇದೆ. ಸೊ ಇಲ್ಲೆಲ್ಲ ಏನಂತಾರೆ ಬೋಳ್ ಬೋಳ್ ಕಾಣ್ತಾ ಇದೆಲ್ಲ.
ಹಾಂ ಹಾಂ. ಹೌದು.
ಸೊ ಅವಾಗ ನೆಕ್ಸ್ಟ್ ಧ್ಯಾನದಲ್ಲಿ ನನಗೂ ಒಂದು ಪ್ರೇ ಮಾಡ್ಕೊಳ್ಳೋಣ. ಅಂದ್ರೆ ನಾವು ಯಾವತ್ತೂ ಅಷ್ಟೇ ಸ್ವಾರ್ಥದಿಂದ ಏನಾದರೂ ಪ್ರೇ ಮಾಡ್ಕೊಂಡ್ರೆ ಅದಾಗಲ್ಲ, ನಿಸ್ವಾರ್ಥವಾಗಿ ನಾವು ಏನಾದರೂ ಪ್ರೇ ಮಾಡ್ಕೊಂಡ್ರೆ ಅದಾಗುತ್ತೆ.
ಹಾಂ. ಹೌದು ಹೌದು.
ಸೊ ನೋಡೋಣ, ಆ ರೀತಿ ಏನಾದರೂ ಕೂದಲು ಬಂದರೆ ಇಡೀ ಜಗತ್ತಿಗೆ ಇದೊಂದು ಮಾದರಿ ಆಗಲಿ, ಮಿರಾಕಲ್ ಆಗಲಿ ಅಂತ.
ಹ್ಞೂ ಹ್ಞೂ. ಮಿರಾಕಲ್. ಸೊ ಇದರಲ್ಲಿ ಸಾಧ್ಯನಾ ಇದು ಅನ್ನೋದು ತೋರಿಸ್
ಹೌದು, ಈಗ ತುಂಬ ಜನಕ್ಕೆ ಏನು ಒಂದು 4 ಜನಕ್ಕೆ ಏನೋ ಕೂದಲು ಬಂದಿದೆ.
ಬಂದಿದೆಯಾ?
ಹೌದೌದು, ಆಲ್ರೆಡಿ ಕೂದಲು ಬಂದಿದೆ.
ಸೂಪರ್ ಅಲ್ಲ ಮತ್ತೆ.
ವಯಸ್ಸಾದವರಿಗೆಲ್ಲ ಏನು ಕೂದಲು ಬಂದಿದೆ, ಒಂದು ಎಬೋವ್ 50, ಎಬೋವ್ 50 ಆದವ್ರಿಗೆ.
ವಯಸ್ಸಾದವರು ಎಷ್ಟು ವರ್ಷ? 50. ಸೊ ಆಲ್ಮೋಸ್ಟ್ ಆ ಸ್ಟೇಜ್ ಆದಮೇಲೆ ಆಲ್ಮೋಸ್ಟ್ ಕೂದಲೇ ಕಮ್ಮಿ, ಈ ಸಣ್ಣ ಏಜ್ಗಳಲ್ಲೇ ಇರೋದಿಲ್ಲ ಅಂಥದ್ದು.
ಅದೇ ಅದೇ ಅದಕ್ಕೆ ಈಗ ಇನ್ನೊಂದು ಇದನ್ನ ಏನು ಮಾಡ್ಬೇಕಂದ್ರೆ ನಾವು ಫಸ್ಟೇ ಪ್ಲ್ಯಾನ್ ಹಾಕ್ಬಿಟ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ತೆಗೆದ್ಬಿಟ್ಟು ಸೊ ಇದು ಮಾಡ್ಬೇಕು.
ಹಾಂ,
ಅದಕ್ಕೆ ನಾನು ಇವಾಗ ಪ್ರೆಸೆಂಟ್ ಫೋಟೋಸ್ ಎಲ್ಲ ತೆಗೆದಿಟ್ಟಿದ್ದೀನಿ.
ಸೂಪರ್.
ನೆಕ್ಸ್ಟ್ ಒಂದು ಇದರಲ್ಲಿ ನೋಡೋಣ, ಒಂದು ಟ್ರೈ ಮಾಡೋಣ ಪ್ರಯತ್ನ.
ಹ್ಞೂ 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 ಹ್ಞೂ.
ಸೊ ಆಗಲಿ ನೋಡೋಣ. ಅಂದರೆ ಇದೇನೋ ಅಹಂಕಾರ ಅಲ್ಲ, ಅಥವಾ ಇದೇನೋ ನಾನೇನೋ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತಲ್ಲ, ಪರೀಕ್ಷೆ ನನ್ನನ್ನೇ ನಾನು ಪರೀಕ್ಷೆಗೆ ಹಾಕ್ಬಿಡ್ತೀನಿ.
ಚಮತ್ಕಾರ. ಅಲ್ಲಲ್ಲ, ಇದು ಒಂದು ಪರೀಕ್ಷೆ ಅನ್ನೋ ಥರ ಆಗುತ್ತೆ. ಯಾಕಂದರೆ ಈ ಒಂದು SMS ಮೆಡಿಟೇಷನಲ್ಲಿ ಈ ಒಂದು ವಿಚಾರದಲ್ಲಿ ನಾವು ಓಕೆ, ಇದು ಸಾಧನೆ ಆಯಿತು, ಇದು ಆಯಿತು ಅನ್ನೋ ಥರ ಒಂದು ಪ್ರೂಫ್.
ಹೌದೌದು, ಖಂಡಿತ ಖಂಡಿತ. ಸೊ ಜನಕ್ಕೆ ಒಂದು ಪ್ರೂಫ್ ಸಿಗುತ್ತೆ, ಒಂದು ನಂಬಿಕೆ ಬರುತ್ತೆ. ಸೊ ಅಂದರೆ ನೋಡಿ, ಇವಾಗ ಸೈನ್ಸಲ್ಲಿ ನಾವು ಏನು ಎಲ್ಲವನ್ನ ಏನು ಪರೀಕ್ಷೆ ಮಾಡಿಬಿಟ್ಟು ಪ್ರೂಫ್ ಕೊಡ್ತೀವಿ.
ಹ್ಞೂ ಹ್ಞೂ
ಸೊ ಆಧ್ಯಾತ್ಮದಲ್ಲಿ ನೀವು ನಿಮ್ಮ ಧ್ಯಾನದಲ್ಲಿ ನಿಮ್ಮೊಳಗಡೆ ಹೋಗೋದು, ನಿಮ್ಮ ಸೂಕ್ಷ್ಮ ಶರೀರ ಆಕ್ಟಿವ್ ಆಗ್ಕೊಂಡು ನೀವು ಟ್ರಾವೆಲ್ ಮಾಡೋದು, ಇದನ್ನೆಲ್ಲ ಹೆಂಗೆ ಪ್ರೂಫ್ ಕೊಡ್ತೀರಾ?
ಹ್ಞೂ.
ಸೊ ಅದು ಕಷ್ಟ.
ಹಾಂ, ಕಷ್ಟ, ಪ್ರೂಫೇ ಇಲ್ಲ.
ಇವಾಗ ನೋಡಿ, ನೀವು ಏನು ಈಗ ನಮ್ಮ ಏನು ಸೂಕ್ಷ್ಮ ಶರೀರ ಅಥವಾ ಚಕ್ರಗಳು ಅಂತ ಹೇಳ್ತೀವಿ. ಈಗ ಏಳು ಚಕ್ರ ಇದೆ ಅಂತ, ಎಲ್ಲಿದೆ ಚಕ್ರ ತೋರಿಸ್ಕೊಡಿ ನೋಡೋಣ.
ಹ್ಞೂ ಹ್ಞೂ. ಹೌದು, ಕಾಣಿಸಲ್ಲ.
ಗೊತ್ತಾ? ಅದು ಆ್ಯಕ್ಚುಲಿ ನಮ್ಮ ಸೂಕ್ಷ್ಮ ಶರೀರದಲ್ಲಿ ಆ ಚಕ್ರ ಇರೋದು. ಸೊ ನಮ್ಮ ಈ ಬಾಡಿಲಿ
ಹ್ಞೂ ಹ್ಞೂ. ದೇಹದಲ್ಲಲ್ಲ, ಸೂಕ್ಷ್ಮ ಶರೀರದಲ್ಲಿ.
ಇಲ್ಲೆಲ್ಲ ಇರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಇದಕ್ಕೆಲ್ಲ ಪ್ರೂಫ್ ಕೊಡೋಕ್ಕಾಗಲ್ಲ. ಸೊ ಧ್ಯಾನದಲ್ಲಿ ಅದೇ ಹೇಳ್ತಾ ಇರುವಂಥದ್ದು.
ಹ್ಞೂ
ಪ್ರತಿಯೊಬ್ಬರು ಈಗ ತಸ್ಮೈ ಗುರು ಏನು ಅಂತ ಏನು ಹೊರಗಿನ ಜನ ಕೇಳಿದ್ರೆ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ.
ಹ್ಞೂ.
ಈ meditation ಮಾಡೋರು ಕೇಳಿ ಸೊ ಹಿಂಗಾಗ್ಬಿಡ್ತಾರೆ.
ಅಂದ್ರೆ ಅವ್ರಿಗೇನೋ ಬೇರೆ ಬೇರೆ ಥರ ಅವ್ರು ಕಂಡಿದ್ದಾರೆ.
ಅದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಅನುಭವ ಸಿಗುತ್ತೆ. ಸೊ ಅವರು ಏನು ಧ್ಯಾನದಲ್ಲಿ ಹೋಗಿ ಅವ್ರಿಗೆ ಏನು ಬೇಕೋ ಅದನ್ನು ಕೊಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಸೊ ಹಂಗಾಗಿ <laughs> ಹೊರಗಡೆ ನಾವು ಅದ್ರ ಬಗ್ಗೆ ಏನು ಹೇಳೋಕ್ಕಾಗಲ್ಲ. ಸೊ ಈ ಧ್ಯಾನ ಅನ್ನೋದು ಅದು ಒಳಗಡೆ ಅನುಭವಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಈಗ ನೀವು ಒಂದು ಹುಡುಗಿನ ಲವ್ ಮಾಡ್ತಾ ಇದ್ರೆ ಆ ಫೀಲಿಂಗ್ ಏನು ಅಂತ ನನ್ನ ಹತ್ರ ಕೇಳಿದ್ರೆ ನಾನು ಹೆಂಗೆ ಹೇಳಿ, ಅಯ್ಯೋ ಎಷ್ಟು ಜನ ಲವ್ ಮಾಡ್ತಾರೆ ಹೋಗಪ್ಪ ಅಂತ. ಸೊ ಅವನಿಗೆ ಅವ್ನ ಫೀಲಿಂಗೇ ದೊಡ್ಡದು.
ಹೌದು, ದೊಡ್ಡದಿರುತ್ತೆ.
ಸೊ ನೋಡಿ, ಒಂದು ಜಸ್ಟ್ ಅಲ್ಲಿ ಮಿಸ್ ಔಟ್ ಆಗ್ಬಿಟ್ರೆ ಅವ್ನು ಎಷ್ಟು ಅಪ್ಸೆಟ್ ಆಗ್ಬಿಡ್ತಾರೆ, ಮೆಂಟ್ಲಾಗೋರು ಆಗ್ಬಿಡ್ತಾರೆ, ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ.
ಆಗಿದ್ದಾರಲ್ಲ, ಮೆಂಟ್ಲಿಗಳಾಗಿದ್ದಾರೆ.
ಸೊ ಯಾಕೆ? ಸೊ ಅದು ಅವನ ಅನುಭವ, ಅವನ ಪೇನ್ ಅದು.
ಹ್ಞೂ
ಸೊ ಹಂಗಾಗಿ ಈ meditation ಒಳಗಡೆ ಹೋಗೋದು ನಮ್ಮ ಇದು. ಸೊ ಕೆಲವರು ಹೇಳ್ತಾರೆ ಏನು ಈ ಆಸ್ಟ್ರಲ್ ಟ್ರಾವೆಲ್, ಆಸ್ಟ್ರಲ್ ಟ್ರೀಟ್ಮೆಂಟ್ ಇದೆಲ್ಲ ಏನು ಡೋಂಗಿ, ಇದೆಲ್ಲ ನಂಬಾರ್ದು, ಇದೆಲ್ಲ ಭ್ರಮೆ ಅಂತ ಹೇಳ್ಬಿಟ್ಟು ಕೆಲವೊಂದು ಚಾನಲ್ಗಳೆಲ್ಲ ನಾನು ನೋಡಿದ್ದೀನಿ.
ಹ್ಞೂ. ಹೌದು. ಹ್ಞೂ. ಇದ್ದಾರೆ ಇದ್ದಾರೆ, ಹೇಳ್ತಾರೆ.
ಬಟ್ ಏನು ಅಂತ ಹೇಳಿದ್ರೆ ಅದು ಅವರ ಏನು ಏನು ವಿಡಿಯೋಸನ್ನು
ಒಂದು ನಾಲೆಡ್ಜ್ ಇದಿಲ್ಲ.
ವ್ಯೂವರ್ಸ್ ಜಾಸ್ತಿ ಆಗಲಿ ಅಂತ ಹೇಳ್ಬಿಟ್ಟು ಅವ್ರು ಅದ್ರ ಬಗ್ಗೆ ಏನೋ ಸ್ವಲ್ಪ ಏನೋ ಟೈಟ್ಲೆಲ್ಲ ಕೊಡುವಂಥದ್ದು, ಸ್ವಲ್ಪ ಅಟ್ರಾಕ್ಟ್ ಆಗುವಂಥದ್ದು, ಅವ್ನು ಮೋಸಗಾರ, ಇವನು ಹಂಗೆ ಹಂಗೆ ಅಂತ. ಸೊ ಜನಗಳು ನೋಡ್ತಾ, ಬಟ್ ಒಂದು ಸೊ ನೀವು ಈ meditation ಮಾಡಿಬಿಟ್ಟು ನೀವು ಅನುಭವಿಸಿದಾಗ ನಿಮ್ಗೆ ಗೊತ್ತಾಗುತ್ತೆ, ಓ ಇದು ನಿಜಾನೇ. ಸೊ ಈಗ ಸುರೇಶ್ ಅವರು ಮಾತಾಡಿದ್ರಲ್ಲ, ಅವ್ರ ಕಾಯಿಲೆಗಳೆಲ್ಲ ವಾಸಿ ಹಿಂಗೆ ಇತ್ತೀಚೆಗೆ ಬಂದವರು.
ರೀಸೆಂಟ್, ಇನ್ನೂ ಒಂದೂವರೆ ತಿಂಗಳಾಗಿಲ್ಲ ಹೆಚ್ಚು ಕಮ್ಮಿ.
ಹೌದು. ಸೊ ಯಾರೇ ಈ meditation ಮಾಡಿದ್ರು ಕೂಡ ಅದು ನಿಸ್ವಾರ್ಥವಾಗಿರ್ಬೇಕು. ಸ್ವಾರ್ಥದಿಂದ ನೀವು ಹೋಗಿ ನಾನು ಈ ಕಾಯಿಲೆ ವಾಸಿ ಮಾಡ್ಕೊಳ್ಳೋ ಅದೆಲ್ಲ ಕೇಳಬಾರ್ದು. ಸೊ ನಾವು meditation ಕೂತ್ವಾ ಬ್ರಹ್ಮಾಂಡ ಗೊತ್ತು, ನೀವೇನು ಥಿಂಕ್ ಮಾಡ್ತೀರಿ, ನೀವು ಏನು ನೆಕ್ಸ್ಟ್ ನಾಳೆ ಏನು ಮಾಡ್ತೀರಿ, ಒಂದು ವರ್ಷ ಬಿಟ್ಟು ಏನು ಮಾಡ್ತೀರಿ, ಎಲ್ಲ ಯೂನಿವರ್ಸಿಗೆ ಗೊತ್ತಿದೆ.
ಸೊ ಎಲ್ಲ ಪ್ರಪಂಚಕ್ಕೆ ಕನೆಕ್ಟ್.
ಇದು ಹೆಂಗೆ ಅಂತಂದ್ರೆ ನೋಡಿ, ಈಗ ನಮ್ಮ ಹತ್ರ ಮನಸ್ಸು, ಪ್ರತಿಯೊಬ್ಬನಿಗೂ ಒಂದು ಮನಸ್ಸಿದೆ. ಎಲ್ಲಿದೆ ಮನಸ್ಸು?
ತೋರ್ಸಕ್ಕಾಗಲ್ಲ.
ತೋರ್ಸಕ್ಕಾಗಲ್ಲ. ಆ ಮನಸ್ಸು ಅನ್ನುವಂಥದ್ದು ಬ್ರಹ್ಮಾಂಡ ಎಂಟೈರ್ ಕವರ್ ಆಗಿದೆ, ಈ ಗಾಳಿ ಥರ. ಸೊ ನೀವು ಇಲ್ಲಿ ಏನು ಥಿಂಕ್ ಮಾಡ್ತೀರಾ ಅದು ಯೂನಿವರ್ಸ್ ಗೊತ್ತಾಗ್ಬಿಡುತ್ತೆ. ಸೊ ನೀವೇನು ಪ್ಲಾನ್ ಹಾಕಿದ್ದೀರಾ, ಏನು ಮಾಡಿದ್ದೀರಾ, ಹಿಂದೆ ಏನು ಮಾಡಿದ್ದೀರಾ, ಮುಂದೆ ಏನು ಮಾಡ್ತೀರಾ, ಎಲ್ಲವೂ ಕೂಡ ಅಲ್ಲಿ ಯೂನಿವರ್ಸಿಗೆ ಅದು ಗೊತ್ತಾಗುತ್ತೆ. ಸೊ ಹಂಗಾಗಿ ಈಗ ಈ ಧ್ಯಾನಕ್ಕೆ ಕನೆಕ್ಟ್ ಆದವರು ತಪ್ಪು ಮಾಡೋಕ್ಕಾಗಲ್ಲ. ಸೊ ತಪ್ಪು ಮಾಡೋದಕ್ಕೆ ಪಟ್ಟಂತ ಅಲ್ಲಿ ಗೊತ್ತಾಗುತ್ತೆ.
ಸೊ ಎಚ್ಚರಿಕೆ ಕೊಡುತ್ತೆ.
ನನಗೆಲ್ಲ ಇವಾಗ ಸಿಕ್ಕಾಪಟ್ಟೆ ಪರೀಕ್ಷೆಗಳು ನಡೀತಾ ಇದೆ. ಸೊ ಇವಾಗ ಯೂನಿವರ್ಸ್ಗೂ ಗೊತ್ತಾಗ್ಬಿಟ್ಟಿದೆ. ಅಂದ್ರೆ ಏನು ದೈಹಿಕವಾಗಿ ಪರೀಕ್ಷೆ ಮಾಡಿದ್ರೆ ನಾನು ಗೆದ್ಬಿಡ್ತೀನಿ 100%. ಏನ್ ಮಾಡುತ್ತೆ ಅಂದ್ರೆ ಅರ್ಲಿ ಮಾರ್ನಿಂಗ್ ಕನಸಲ್ಲಿ ನನಗೆ ಬೇರೆ ಬೇರೆ ರೀತಿಯಲ್ಲಿ ಪರೀಕ್ಷೆಗಳು ನಡೀತಾ ಇದೆ. ಸೋಲ್ತಾ ಬಂದೆ, ಕೆಲವೊಂದು ಗೆಲ್ತೀನಿ, ಕೆಲವೊಂದು ಸೋಲ್ತೀನಿ. ಸೊ ಒಂದು ವರ್ಷ ಸಿಕ್ಕಾಪಟ್ಟೆ ಪರೀಕ್ಷೆ ನಡೀತಿದೆ. ಅಂದ್ರೆ ಬೇರೆ ಬೇರೆ ರೀತಿ ನೋಡಿ, ಇವಾಗ ಯಾವುದು ಅರಿಷಡ್ ವರ್ಗ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತೇಳಿ ಇದೆಲ್ಲ ಬರುತ್ತಲ್ವಾ? ಸೊ ಇದರಲ್ಲಿ ಎಲ್ಲವನ್ನ ನಾವು ಹೆಂಗೋ ಗೆಲ್ಬೋದು, ಬಟ್ ಕಾಮನ ಗೆಲ್ಲುವಂಥದ್ದು ತುಂಬಾನೇ ಕಷ್ಟ ಇದೆ.
ಕಷ್ಟ.
ಸೊ ನಾವು ದೈಹಿಕವಾಗಿ ಕಂಟ್ರೋಲ್ ಮಾಡ್ಕೊಬೋದು, ಬಟ್ ನಮ್ಮ ಚಿಂತೆಲಿ, ನಮ್ಮ ಥಿಂಕ್, ಒಂದು ಹುಡುಗಿನ ನೋಡೋತ್ತಿಗೆ ಆ ಹುಡುಗಿ ಬಗ್ಗೆ ನಾವು ಏನು ಸೊ ಏನೇನೋ ಥಿಂಕಿಂಗ್ ಬರುತ್ತೆ.
ಮಾಡುತ್ತೆ.
ಸೊ ಅದೆಲ್ಲ ಕೆಟ್ಟದೆ ಅದು. ಸೊ ಅದು ಕೂಡ ನಮ್ಮಿಂದ ಡಿಲೀಟ್ ಆಗಬೇಕು, ಅದು ಕೂಡ ಕ್ಲಿಯರ್ ಆಗಬೇಕು. ಸೊ ಅಂಥ ಪರೀಕ್ಷೆ ನನಗೆ ಎಷ್ಟೋ ಸಲ ನಡೆದಿದೆ. ಸೊ ನಾನು ಸೋತಿದ್ದೀನಿ, ತುಂಬಾ ಸಲ ಸೋತಿದ್ದೀನಿ. ಇತ್ತೀಚೆಗೆ ನಾನು ಅದರಲ್ಲಿ ವಿನ್ ಆಗ್ಬಿಟ್ಟೆ. ವಿನ್ ಆಗ್ಬಿಟ್ಟೆ. ಒಂದು ಧ್ಯಾನದಲ್ಲಿ ಒಂದು ಅನುಭವ ಆಯಿತು. ಸೊ ಅವತ್ತು ಸೂರ್ಯ ಧ್ಯಾನ ಕೂತ್ಕೊಂಡಿದ್ದೀನಿ, ಒಂದು ನಾಗರಾವು ಪಕ್ಕದಲ್ಲಿ ಬರುತ್ತೆ. ಬಂದ್ಬಿಟ್ಟು ಈ ತೊಡೆ ಹತ್ರ ಹಿಂಗೆ ಬಂದು ನಿಲ್ಲುತ್ತೆ. ನಿಂತ್ಬಿಟ್ಟು, ಸೊ ಇದಕ್ಕಿಂತ ಮುಂಚೆ ಒಂದು ಘಟನೆ ನಡೆದಿರುತ್ತೆ. ಗೋವಾದಲ್ಲಿ ಇರುವಂತಹ ಒಬ್ಬ ಹುಡುಗ, ದೀಪಕ್, ದಿಲೀಪ್ ಏನೋ ಒಂದು ಹೆಸರಿದೆ.
ಬಿಡಿ.
ಓಕೆ. ಸೊ ಆ ಹುಡುಗ ಆತನ ಒಂದು ಎಕ್ಸ್ಪೀರಿಯನ್ಸ್ ಹೇಳ್ತಾನೆ. ಸೊ ಅವನು, ನಾನು ಮತ್ತೆ ಒಂದು 4 ಜನ, ಸೊ ಗುರುಗಳ ಮುಂದೆ, ಗುರುಗಳ ಶಿಷ್ಯರು, ಸೊ ಗುರುಜಿ ಮುಂದೆ ಕೂತ್ಕೊಂಡಿದ್ದೀವಿ. ಅವನ ಧ್ಯಾನದಲ್ಲಿ ಇದು ನಡೀತಾ ಇರುವಂಥದ್ದು. ಗುರುಗಳ ಹತ್ರ ಕ್ವಶನ್ ಕೇಳ್ತಾ ಇದ್ದೀವಿ ನಾವು. ಅದ್ರಲ್ಲಿ ನಾನು ಗುರುಗಳಿಗೆ ಕ್ವಶನ್ ಕೇಳ್ತಾ ಇದ್ದೀನಿ, ಗುರುಗಳೇ ನೀವು ಬರೀ SMS meditation ಮಾತ್ರ ಕಲಿಸ್ಕೊಟ್ಟಿದ್ದೀರಿ, ಇದರ ನೆಕ್ಸ್ಟ್ ಸ್ಟೇಜ್ ಇನ್ನೂ 4 ಅಂತ ಇದೆಯಲ್ಲ, ಇದು ನೀವು ಯಾಕೆ ಕಲಿಸ್ಕೊಡ್ತಾ ಇಲ್ಲ ಅಂತ. ಅವಾಗ ಗುರುಗಳು ನನಗೆ ಆನ್ಸರ್ ಕೊಡ್ತಾ ಇದ್ದಾರೆ, ಸೊ ನಿನ್ನಲ್ಲಿ ಇನ್ನೂ ಸ್ವಲ್ಪ ಬದಲಾವಣೆ ಆಗ್ಲಿಕ್ಕಿದೆ, ಅದಾದ್ಮೇಲೆ ನಿನಗೆ ನೆಕ್ಸ್ಟ್ ಸ್ಟೆಪ್ ಕಲಿಸೋದು ಅಂತ. ಸೊ ಆ ಹುಡುಗ ನನಗೆ ಫೋನ್ ಮಾಡಿ, ಅಣ್ಣ ನನಗೆ ಈ ರೀತಿ ಒಂದು ಧ್ಯಾನದಲ್ಲಿ ಎಕ್ಸ್ಪೀರಿಯನ್ಸ್ ಆಯಿತು ಅಂತ. ಅವನು ನನ್ನಲ್ಲಿ ಚೇಂಜಸ್ ಆಗ್ಬೇಕಂತ ನಾನು ಅವನ ಹತ್ರ ಹೇಳಿಲ್ಲ. ಸೊ ನನ್ನ ಒಳಗಡೆ ನಾನು ಥಿಂಕ್ ಮಾಡಿದೆ, ಏನು ಚೇಂಜಸ್ ಆಗಬೇಕು, ಎಸ್ ನನ್ನ ಥಿಂಕಿಂಗಲ್ಲಿ ಸ್ವಲ್ಪ ಬದಲಾವಣೆ ಆಗ್ಲಿಕ್ಕಿದೆ ಅಂತ. ಸೊ ಹಂಗೆ ನಾನು ಅದು ಬದಲಾವಣೆ ಮಾಡ್ತಾ ಬಂದೆ ಆ ಧ್ಯಾನದಲ್ಲಿ. ಸೊ ನನ್ನ ಧ್ಯಾನದಲ್ಲಿ ಅದಕ್ಕಿರುವಂಥ ಉತ್ತರ ಇಲ್ಲಿ ಸಿಕ್ತು.
ಸೊ ಹೆಂಗೆ ಅಂತ ಹೇಳಿದ್ರೆ, ನಾವು ಸ್ಪಿರಿಚುವಲ್ ಅಲ್ಲಿ ಇನ್ನೂ ಸ್ವಲ್ಪ ಹೈಯರ್ ಲೆವೆಲ್ ಹೋಗ್ತಾ ಇರ್ಬೇಕು ಅಂತ ಹೇಳಿದ್ರೆ, ಸೊ ಇವಾಗ ನಾರ್ಮಲ್ ಆಗಿ ನೋಡಿ ನಮ್ಮ ಎನರ್ಜಿ ಫ್ಲೋ ಹೆಂಗಿದೆ ಅಂತ ಹೇಳಿದ್ರೆ, ಸೊ ಸೆಕ್ಸುವಲ್ ಎನರ್ಜಿನೇ ಸ್ಪಿರಿಚುವಲ್ ಎನರ್ಜಿ ಆಗಿ ಕನ್ವರ್ಟ್ ಆಗುವಂಥದ್ದು. ಸೊ ನಮ್ಮ ಎನರ್ಜಿ ಕೆಳಗಡೆ ಹೋಗ್ತಾ ಇರುತ್ತೆ ನಾರ್ಮಲ್ ಆಗಿ. ಸೊ ಆ ಎನರ್ಜಿ ಏನಿದೆ ಅದು ಮೇಲಕ್ಕೆ ಹೋಗ್ತಾ ಇರಬೇಕು. ಸೊ ಅವಾಗಲೇ ಅವನು ಸ್ಪಿರಿಚುವಲ್ಲಿ ಗ್ರೋತ್ ಆಗ್ತಾ ಹೋಗುವಂಥದ್ದು.
ಸೂಪರ್.
ಸೊ ಈ ಸೂರ್ಯ ಧ್ಯಾನದಲ್ಲಿ ಏನಾಗುತ್ತೆ ಅಂತಂದ್ರೆ, ಅದು ನಾನು ಕೂತಿರ್ತೇನೆ, ಸೊ ಅಬ್ಸರ್ವ್ ಆಗುತ್ತೆ, ಒಂದು ಹಾವು ಬರುತ್ತೆ, ಹಿಂಗೆ ಬಂದು ಇಲ್ಲಿ ಪಕ್ಕದಲ್ಲಿ ನಿಲ್ಲುತ್ತೆ. ಸೊ ಅವಾಗ ಇವಾಗ ನನಗೆ ಭಯ ಇಲ್ಲ. ಸೊ ಫಸ್ಟ್ ಎಲ್ಲ ಈ ರೀತಿ ಎಲ್ಲ ಆಗೋತ್ತಿಗೆ ತುಂಬಾ ಭಯ ಪಡ್ತಾ ಇದ್ವು ನಾವು. ಸೊ ಇವಾಗ ನಮ್ಗೆ ಗೊತ್ತಿದೆ ಅಲ್ವಾ. ಸೊ ಹಂಗಾಗಿ ಒಂದು 2 ನಿಮಿಷ ನನಗೆ ಎಲ್ಲ ಮರ್ತೋಗ್ಬಿಡುತ್ತೆ, ಏನು ಗೊತ್ತಾಗಲ್ಲ. ಮತ್ತೆ ಆ ಹಾವು ಒಳಗಡೆ ಸೇರ್ಕೊಂಡಿರುತ್ತೆ ನನ್ನ ಒಳಗಡೆ. ಸೊ ಒಳಗಡೆ ಸೇರ್ಕೊಂಡು ಒಳಗಡೆ ಹಿಂಗೆ ತೆವಳ್ಕೊಂಡು ಬರುತ್ತೆ. ಸೊ ಹಿಂಗೆ ತೆವಳ್ಕೊಂಡು ಬಂದು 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 ಇಲ್ಲಿ ಬರುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ನನಗೆ ಇಲ್ಲಿ ತಲೆ ಏನು ಕಾಣಲ್ಲ, ನಾನು ಹಿಂಗೆ ದೃಶ್ಯ ನನ್ನನ್ನು ನಾನು ನೋಡ್ತಾ ಇದ್ದೀನಿ. ಸೊ ಕಣ್ಮುಚ್ಕೊಂಡಿದ್ದೀನಿ, ಧ್ಯಾನದಲ್ಲಿದ್ದೀನಿ. ಈ ತಲೆ ಇಲ್ಲಿಂದ ಏನು ಕಾಣಲ್ಲ. ಸೊ ಹಾವು ಇಲ್ಲಿ ಗಂಟೆ ಬಂದು ಇಲ್ಲಿಂದ ಫುಲ್ ಬೆಳಕು. ಸೊ ಫುಲ್ ಬೆಳಕು, ನಂತರ ಏನೋ ಒಂದು ಎನರ್ಜಿ ಮೇಲಕ್ಕೆ ಪಾಸ್ ಆಗ್ತಾ ಇದೆ. ಸೊ ಅವಾಗ ನನ್ನ ಒಳಗಡೆಯಿಂದ ಆ ಯೂನಿವರ್ಸ್ ಆನ್ಸರ್ ಕೊಡುತ್ತೆ, ಇವಾಗ ನಿನ್ನ ಎನರ್ಜಿ ಮೇಲಕ್ಕೆ ಹೋಗ್ತಾ ಇದೆ ಅಂತ.
ಓಕೆ ಓಕೆ
ಸೊ ಅಲ್ಲಿಂದ ಅವಾಗ ನನಗೆ ಅನ್ಸುತ್ತೆ ಮೇ ಬಿ ಸಹಸ್ರ ಏನು ಓಪನ್ ಆಗುವಂಥದ್ದು ಆ ಟೈಮಲ್ಲಿ ಅಂತ. ಸೊ ಇದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಅನುಭವ ಆಗುತ್ತೆ. ಈಗ ನಾವು ಏನು ಈ ಎನ್ಲೈಟ್ಮೆಂಟ್ ಇದೆ ಅಲ್ವಾ, ಸೊ ಅದು 122 ಟೈಪಲ್ಲಿ ಇದೆ ಅಂತ. ಸೊ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಅನುಭವಗಳು. ಸೊ ಹಂಗಾಗಿ ಈ ಸಹಸ್ರ ಓಪನ್ ಆಗೋತ್ತಿಗೆ ಒಬ್ಬೊಬ್ರು ಒಂದೊಂದು ರೀತಿ, ಥರ್ಡ್ I open ಆಗೋತ್ತಿಗೆ ಒಬ್ಬೊಬ್ಬರಿಗೂ ಅದು ಒಂದೊಂದು ರೀತಿಯಲ್ಲಿ ಅನುಭವಗಳು. ಸೊ ಆ ರೀತಿ ಆಗುತ್ತೆ. ಸೊ ಹಂಗಾಗಿ ಈ ಫ್ಲೋ ಇದಾಯ್ತು. ಇದು ಆದ ನಂತರ ನನಗೆಲ್ಲ ತುಂಬಾ ಮಿರಾಕಲ್ಗಳು ನಡೆದಿರುವಂಥದ್ದು, ಇವಾಗ ಇದು ನಡೆದಿರುವಂಥದ್ದು. ಅದರಲ್ಲಿ ಇನ್ನೊಂದು ಅದ್ಭುತವಾದ ಮಿರಾಕಲ್ ಇವಾಗ ನಾನು ಹೇಳ್ತೀನಿ.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ಖಂಡಿತ ಮಾತಾಡೋಣ.
ಸೊ ವೀಕ್ಷಕರೇ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತಷ್ಟು ಅದ್ಭುತವಾದ ಒಂದಷ್ಟು ಅನುಭವ ಅನಿಲ್ ಅವ್ರಿಗಾಗಿರೋದು. ಸೊ ಅದ್ರ ಬಗ್ಗೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.